ಸಂಘದ ವಕೀಲರ ಸಂಘದ ಅಧ್ಯಕ್ಷರಾದ ಸತೀಶ್ ಕುಮಾರ್ ಅವರೇ ಕಾರ್ಯದರ್ಶಿಯಾದ ನಾಗೇಶ್ ಅವರ ಉಪಾಧ್ಯಕ್ಷರಾದ ಶ್ರೀನಿವಾಸವರೇ ಮತ್ತು ಈ ವೇದಿಕೆ ಮೇಲೆ ಹಸಿ ಏನರಾಗಿರುವ ಎಲ್ಲ ಹಿರಿಯ ವಕೀಲರೇ ಮತ್ತು ಈ ಏರಿಕೆಯ ಮುಂದೆ ಹಸಿರಾಗಿರುವ ಎಲ್ಲ ನಮ್ಮ ವಕೀಲ ಬಾಂಧವರು ಏನು ಇವತ್ತು ನಮ್ಮ ನೂರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯ ಜಯಂತ್ಯೋತ್ಸವ ಇದು ವರ್ಲ್ಡಲ್ಲಿ ಒಂದು ನಾಲೆಜ್ ಡೇ ಕೂಡ ಹೇಳ್ಬೋದು ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದು ನಮ್ಮ ಹಿರಿಯ ವಕೀಲರು ಎಲ್ಲರೂ ನಮ್ಮ ಸಾಹಿತ್ಯರು ಹೇಳಿದ್ರು ಹಲವಾರು ಕಷ್ಟಗಳಲ್ಲಿ ನೋವುಗಳಲ್ಲಿ ತುಂಬ ತೊಂದರೆಗಳಲ್ಲಿ ಅವರೆಲ್ಲ ಓದಿ ವಿದ್ಯಾಭ್ಯಾಸ ಮಾಡಿ ಮುಂದೆ ಬಂದಿರೋರು ಈ ನಮ್ಮದೇ ಎಲ್ಲೂ ಸರಾಗವಾಗಿ ಎಲ್ಲ ವಿದ್ಯಾಭ್ಯಾಸಗಳು ಹೆಚ್ಚಾಗಿ ಎಲ್ಲ ಶಾಲೆಗಳಲ್ಲಿ ಸರಾಗವಾಗಿ ಸಿಕ್ಕಿದಂಗೆ ಅವ್ರು ಸಿಕ್ಕಿಲ್ಲ ಅವರು ತುಂಬ ನೋವುಗಳಿಂದ ಕಷ್ಟಗಳಿಂದ ವಿದ್ಯಾಭ್ಯಾಸ ಮಾಡಿ ಅವರು ಈ ವಿದ್ಯಾಭ್ಯಾಸ ಹಲವಾರು ಹಂತಗಳಲ್ಲಿ ಕಷ್ಟಗಳಲ್ಲಿ ಬಂದು ಅವರು ಎಲ್ಲ ನಮ್ಮ ನಮಗೆ ಭಾರತಕ್ಕೆ ಒಂದು ಸಂವಿಧಾನ ಕೊಡಬೇಕು ಈ ಬ್ರಿಟಿಷರ ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಿಗೊಳಿಸಿ ಒಂದು ಸುಸಂಸ್ಕೃತ ಒಂದು ಸುಜಚ್ಚಿತವಾದ ಒಂದು ಆಡಳಿತವಾದ ಒಂದು ಸಂಸ್ಕೃತಿ ಹೇಳಬೇಕು ಅವರು ನಮ್ಮ ಪ್ರಪಂಚದ ಹದಿಮೂರು ಸಂವಿಧಾನಗಳನ್ನು ಓದಿ ಆ ಹದಿಮೂರು ಸಂವಿಧಾನಗಳಲ್ಲಿ ಅತಿ ಹೆಚ್ಚು ಪ್ರಮುಖವಾದ ಅಂಶಗಳನ್ನು ತಗೊಂಡು ಆ ಅಂಶಗಳಿಂದ ನಮಗೆ ಒಂದು ಸುಂದರವಾದ ಒಂದು ಸಂವಿಧಾನವನ್ನು ರೂಪಿಸಿಕೊಟ್ಟಿದ್ದಾರೆ ಅದು ಅಮೆರಿಕದಲ್ಲಿ ಮೂಲಭೂತ ಹಕ್ಕುಗಳು ತುಂಬ ಚೆನ್ನಾಗಿತ್ತಂತೆ ಆ ಮೂಲಭೂತ ಹಕ್ಕುಗಳನ್ನು ಆಯ್ಕೆ ಮಾಡಿಕೊಂಡು ತಿರ್ಗ ಲಂಡನ್ ಸಂವಿಧಾನದಲ್ಲಿ ಈ ಡೈರೆಕ್ಟಿ ಪ್ರಿನ್ಸಿಪಾಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಇತ್ತಂತೆ ಅದು ಒಳ್ಳೆಯ ಪಾಲಿಸಿ ಆಗಿತ್ತಂತೆ ಅದನ್ನು ಲಂಡನ್ ಸಂವಿಧಾನದಿಂದ ತಗೊಂಡು ಸ್ವಿಟ್ಜರ್ಲೆಂಡ್ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವ ಒಂದು ಒಳ್ಳೆಯ ಒಂದು ಇದಿತ್ತಂದರೆ ಅದೊಂದು ತಗೊಂಡು ಎಲ್ಲ ಸಮ ಹದಿಮೂರು ಸಂವಿಧಾನಗಳನ್ನು ಅಧ್ಯಯನ ಮಾಡಿ ನಮಗೆ ಒಳ್ಳೆಯ ಒಂದು ಸಂವಿಧಾನವನ್ನು ರೂಪಿಸಿಕೊಟ್ಟ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಒಂದು ಮಾತು ಈ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಏನು ನೂರ ತೊಂಬತ್ತು ಎರಡು ದೇ ಬ ಪ್ರಪಂಚದಲ್ಲಿ ರಾಷ್ಟ್ರಗಳಿದ್ದಾವೋ ಎಲ್ಲ ರಾಷ್ಟ್ರಗಳನ್ನು ನೆನ್ನೆ ಹದಿನಾಲ್ಕನೇ ದಿನ ಒಂದು ನಾಲೆಜ್ ಡೇ ಅಂತೇಳಿಬಿಟ್ಟು ಇದು ಮಾಡಿರೋ ಒಂದು ದಿನ ಏಪ್ರಿಲ್ ಹದಿನಾಲ್ಕು ದಿನ ಅಂದರೆ ವಿಶ್ವಸಂಸ್ಥೆಯಲ್ಲೇ ಆ ಒಂದು ನಾಲೆಜ್ ಡೇ ಅಂತೇಳಿ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕಂದ್ರೆ ಇಲ್ಲಿ ಕೆಲವು ಜನ ನಮ್ಮ ಭಾರತದಲ್ಲಿ ಏನೋ ಒಂದು ಜಾತಿ ಒಂದು ಕೋಮಗೆ ಸೀಮಿತವಾಗಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಅಂಬೇಡ್ಕರ್ ಅಂತ ಹೇಳ್ತಾರೆ ಬಟ್ ಸುದ್ದ ಸುಳ್ಳೋದು ಅವರು ಎಲ್ಲ ಜನಾಂಗದವರು ನಮ್ಮ ಮೇಡ ಮೇಡಮ್ ಅವರು ಹೇಳ್ದಂಗೆ ಪ್ರತಿ ದಿನ ಪ್ರತಿ ನಿಮಿಷನೂ ಪ್ರತಿ ವ್ಯಕ್ತಿಗೂ ಅಳವಡಿಸ್ಕೊಳ್ತಾ ಇರುವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಇದು ಆ ಸಂವಿಧಾನದಲ್ಲಿ ನ್ಯಾಯ ಸಮಾನತೆ ಭಾತೃತ್ವ ಸಹೋದರತ್ವೇ ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಎಂಬ ಪ್ರಸ್ತಾವನೆಗಳನ್ನು ಉಲ್ಲೇಖಿಸಿ ಎಲ್ಲರಿಗೂ ಸಮ ಸರ್ವಬಾಳು ಸಮಬಾಳ ಅನ್ನುವ ಒಂದು ಸಂವಿಧಾನ ಬರೆದು ನಮ್ಮ ಈ ಭಾರತಕ್ಕೆ ಕೊಟ್ಟು ಇವತ್ತು ನಮ್ಮ ಭಾರತದಲ್ಲಿ ಒಂದು ಸುಜತ್ರಿತವಾಗಿ ಆಳ್ವಿಕೆ ಮಾಡಿಕೊಂಡು ಪ್ರಯತ್ನ ಕಷ್ಟಕಡೆ ಕಡೆ ಬಡುವುದನ್ನು ಒಂದು ನ್ಯಾಯ ಸಿಗೋಕ್ಕೆ ಮಾಡಿರುವ ಅಂತ ಒಂದು ಸಂವಿಧಾನ ನಮ್ಗೆ ಅರ್ಥ ಮಹಾನ್ ವ್ಯಕ್ತಿಯ ಬಗ್ಗೆ ಈ ದಿನ ನಾವು ಒಂದ್ ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟೆ ನಿಮ್ಮೆಲ್ಲರಿಗೂ ಒಂದು ಸೇನಾ ಮಾತು